ಚಿತ್ರಕಲಾ ಕೇಂದ್ರಕ್ಕೆ ಭೇಟಿ ನೀಡಿ ಅದ್ಭುತ ಕಲೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನಲ್ಲಿ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಹೋಗುವ ಸಂದರ್ಭದಲ್ಲಿ ಮಧ್ಯೆ ತೆರಳುವಾಗ ಉಗುರುಗೋಳ ಗ್ರಾಮದಲ್ಲಿ ರಾಯಣ್ಣನ ಚಿತ್ರಕಲಾ ಕೇಂದ್ರಕ್ಕೆ ಭೇಟಿ ನೀಡಿ ಅದ್ಭುತ ಕಲೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಟ್ಟಣ್. ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಸಂಗೊಳ್ಳಿ ರಾಯಣ್ಣ, ಕನಕದಾಸ, ವೀರರಾಣಿ ಚೆನ್ನಮ್ಮ ಹಾಗೂ ಬಸವೇಶ್ವರ ಅವರ ತಯಾರಿಸಿದ ಮೂರ್ತಿಗಳು ಅದ್ಭುತವಾಗಿವೆ. ನಾನು ಕೂಡ ನಮಗೆ ಬೇಕಾದ ಮೂರ್ತಿಗಳನ್ನು ನಿರ್ಮಾಣ ಮಾಡಲು ತಿಳಿಸುತ್ತೇನೆ. ಹೋರಾಟಗಾರರ ಬಗ್ಗೆ, ಅವರು ನಮ್ಮ ದೇಶದ ದೇಶಕ್ಕೆ ನೀಡಿರುವ ಕೊಡುಗೆಗಳ ಬಗ್ಗೆ ಮಾತನಾಡುತ್ತಾ, ಪ್ರತಿಷ್ಠಾಪಿಸಿರುವ ಮೂರ್ತಿಗಳನ್ನು ವೀಕ್ಷಿಸುತ್ತಾ ಒಂದಿಷ್ಟು ಸಮಯ ಇತಿಹಾಸ ಮೆಲುಕು ಹಾಕಿದ ಅಶೋಕ್ ಪಟ್ಟಣ್. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಿ ಬಿ ರಂಗನಗೌಡರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.